ಉಜಿರೆಯ ಜನಪ್ರಿಯ ಮಳಿಗೆ Ramya one gram gold and ಫ್ಯಾನ್ಸಿಯಲ್ಲಿ bag discount sale ಅಂದರೆ ಡಿಸ್ಕೌಂಟ್ನಲ್ಲಿ ಬ್ಯಾಗ್ ಮಾರಾಟ ನಡೆಯುತ್ತಿದೆ. ಹಾಗಾಗಿ ನೀವು ಕೂಡ ಇಂದೇ Ramya one gram gold and ಫ್ಯಾನ್ಸಿಯಲ್ಲಿ ನಿಮಗಿಷ್ಟವಾದ ಬ್ಯಾಗ್ಗಳನ್ನು ಖರೀದಿ ಮಾಡಬಹುದು. ಮಾತ್ರವಲ್ಲದೆ Ramya one gram gold and ಫ್ಯಾನ್ಸಿಯಲ್ಲಿ ಕೇರಳದ ಉತ್ಕೃಷ್ಟ ಗುಣಮಟ್ಟದ ಒನ್ ಗ್ರಾಮ್ ಗೋಲ್ಡ್ ಐಟಂಗಳು, ಎಲ್ಲ ಕಂಪನಿಯ ಸೌಂದರ್ಯವರ್ಧಕಗಳು, ಬ್ಯಾಗ್ ಮತ್ತು ಟೈಲರಿಂಗ್ ಐಟಂಗಳು, ಗೋಲ್ಡ್ ರೀಪಾಲಿಶ್, ಬಾಡಿಗೆಗೆ ಗೋಲ್ಡ್ ಕೊಡೆ, ಟೈಲ್ ಕೋಟ್ಗಳು, ಲ್ಯಾಕ್ಮಿ ಕಂಪನಿಯ ಎಲ್ಲ ಕಾಸ್ಮೆಟಿಕ್ಸ್ಗಳು ಲಭ್ಯವಿದೆ.
ನಾವು ಇವತ್ತಿನಿಂದ ಈ ಒಂದು ಬ್ಯಾಗ್ಗಳ ಮೇಲೆ ಒಂದು ದರ ಕಡಿತ ಮಾರಾಟ ಅಂತೇಳಿ ಪ್ರಾರಂಭಿಸ್ತಾ ಇದ್ದೇವೆ. ಬಹಳಷ್ಟು ಆ, ದಿನಗಳ ಬಳಿಕ ಒಂದು ಬ್ಯಾಗ್ಗಳನ್ನ ಬಹಳಷ್ಟು ಸೇಲ್ ಮಾಡಬೇಕು, ಇನ್ನಷ್ಟು ಸೇಲ್ ಮಾಡುವಂತಹ ಒಂದು ಚಿಂತನೆಗಳನ್ನು ಇಟ್ಕೊಂಡು ಆ, ಒಂದಷ್ಟು ಬ್ಯಾಗ್ಗಳನ್ನ ಸ್ಟಾಕ್ ಕೂಡ ಆ, ಬರ್ತಾ ಇದೆ. ಬಾಂಬೆಯಿಂದ ಎಲ್ಲ ಬ್ಯಾಗ್ಗಳನ್ನು ತರಿಸ್ತಾ ಇದ್ದೇವೆ. ಹಾಗೆ ಒಂದು ಐವತ್ತು ಪರ್ಸೆಂಟ್ ಡಿಸ್ಕೌಂಟು ಮತ್ತು ಮೂವತ್ತು ಪರ್ಸೆಂಟ್ ಡಿಸ್ಕೌಂಟು ಮತ್ತೆ ಒಂದು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್, ಈ ರೀತಿ ಆ, ಬೇರೆ ಬೇರೆ ಬ್ಯಾಗ್ಗಳಲ್ಲಿ ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ಗಳನ್ನು ಇಟ್ಟು ಆ, ಈ ಒಂದು ಡಿಸ್ಕೌಂಟ್ ಸೇಲನ್ನು ಇವತ್ತಿನಿಂದ ಪ್ರಾರಂಭಿಸಿದ್ದೇವೆ. ಇನ್ನು ಆ, ಒಂದು ತಿಂಗಳ ತನಕ ಬ್ಯಾಗ್ಗಳಲ್ಲಿ ಡಿಸ್ಕೌಂಟ್ ಅನ್ನುವಂಥದ್ದು ನಮ್ಮಲ್ಲಿ ಇರ್ತದೆ. ಆ, ಎಲ್ಲ ಗ್ರಾಹಕರಿಗೂ ಕೂಡ ವಿನಂತಿಸ್ತಾ ಇದ್ದೇವೆ, ಒಂದು ಸಲ ಬಂದು ನೋಡಿ, ಬ್ಯಾಗ್ಗಳನ್ನು ನೋಡಿ. ಒಳ್ಳೊಳ್ಳೆ ರೀತಿಯ ಒಳ್ಳೆ ಕಂಪನಿಯ ಬ್ಯಾಗ್ಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ. ಅದರ ಜೊತೆಗೆ ಕಡಿಮೆ ರೇಟಿನ ಬ್ಯಾಗ್ಗಳು ಕೂಡ ಇದೆ. ಅದರಲ್ಲೂ ಕೂಡ ಈ ಸಲ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅನ್ನು ಕೊಡ್ತಾ ಇದ್ದೇವೆ. ಒಂದ್ಸಲ ಗ್ರಾಹಕರು ಭೇಟಿ ಕೊಡಿ, ಆ, ಒಳ್ಳೊಳ್ಳೆಯ ಬ್ಯಾಗ್ಗಳನ್ನು ಖರೀದಿಸಿ. ಬ್ಯಾಗ್ಗಳಲ್ಲಿ ವ್ಯಾನಿಟಿ ಬ್ಯಾಗ್ಗಳಿವೆ, ಸ್ಲಿಂಗ್ ಬ್ಯಾಗ್ಗಳಿವೆ, ಮತ್ತೆ ಕಾಲೇಜ್ ಬ್ಯಾಗ್ಗಳು ಹಾಗೂ ಆ ಪರ್ಸ್ಗಳು, ಜೆಂಟ್ಸ್ ಪರ್ಸ್ಗಳು ಎಲ್ಲವೂ ಕೂಡ ನಮ್ಮಲ್ಲಿ ಲಭ್ಯವಿದೆ. ಒಂದ್ಸಲ ಭೇಟಿ ಕೊಡಿ ನಮ್ಮ ಸಂಸ್ಥೆಗೆ ಅಂತ ಹೇಳಿ ಎಲ್ಲ ಪ್ರೀತಿಯ ಗ್ರಾಹಕರಲ್ಲಿ ಕೇಳಿಕೊಳ್ಳುತ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.